ಹಾಡವ್ರು ಹೇಳಿದ್ರು, ಏನೂ ಇಲ್ರಿ, ಜೀವನಗಳು ಏನು ಸಂಕಟ ಬರಂಗಿಲ್ಲ, ಒಂದ್ ಮೂರ್ ಮಾತು ತರ್ಕಿಡ್ರಿ ಅಂತ ಹೇಳಿದ್ರು ಅವ್ರು.
ಹಾ. ಬರೋಲ್ಲ.
ಸಾಬೂರ್ ಹೇಳಿ, ಪ್ರಕಾಶ್ ಹೇಳಿ.
ಹೌದ, ಒಂದು ಮೂರು ಮಾತಾಡಿ ಕೇಳ್ರಿ.
ಯಾರೇ ನಮ್ಮ ಮನೆಗೆ ಬಂದ್ರಂದ್ರ ಅವ್ರಿಗೆ ಅತೀ ಪ್ರೀತಿಯಿಂದ ಮಧುರ ಮನುಷ್ಯನಿಂದ ಬಂದಿರಿ ಬರ್ರಿ ಅನ್ಬೇಕತ್ರಿ ಅವ್ರಿಗೆ.
ಹಾ. ಹೌದು. ಹೌದೌದು.
ಏನ್ ಅನ್ಬೇಕ್ರಿ?
ಬಂದಿರಿ ಬರ್ರಿ.
ಬಂದಿರಿ ಬರ್ರಿ ಅನ್ಬೇಕತ್ರಿ.
ಹೌದೌದು.
ಯಾರೇ ನಮ್ಮ ಮನೆಗೆ ಬರ್ಲಿ, ನಾಳೆ ಏನದ ಹಿಂಗ್ ಚಾಲು ಮಾಡ್ರಿ ನೀವು, ನಾಳೆ ಚಾಲು ಮಾಡ್ರಿ, ಯಾರು ಬೇಕಾದ್ರೆ ನನ್ ಮಾತು ಕೇಳ್ತೀರ.
ಹಾ. ಹಾ.
ಬಂದಿರಿ ಬರ್ರಿ ಅನ್ಬೇಕು, ಪ್ರೀತಿಯಿಂದ ಅನ್ಬೇಕ್ರಿ. ಮತ್ತ ಮತ್ ಯಾಕಂದ್ರೆ ಸೊಂಡಿ ಅಷ್ಟ್ ಮಾಡಿ ಬಂದಿರಿ ಬರ್ರಿ ಅನ್ನಲ್ಲ, ಪ್ರೀತಿಯಿಂದ ಅನ್ಬೇಕು ಅವ್ರಿಗೆ.
ಹಾ. ಹಾಗಲ್ಲ. ಹೌದೌದು.
ಕಡು ಕರಗ್ಬೇಕು ಅವ್ರು.
ಹಾ.
ಬಂದಿರಿ ಬರ್ರಿ.
ಹಾ.
ಒಂದು ವೇಳೆ ಬಂದ್ರಂದ್ರ ಅವ್ರಿಗೆ ಬಹಳತಾನ ನಿಂದರ್ಸಬಾರ್ದು.
ಹಾ. ಏನೋ ಬರ್ತಾ ನಿಂದ್ರಿಸ್ಬಾರ್ದು ಅವ್ರಿಗೆ.
ಇದು ಪಾಪ.
ಹೌದು.
ಒಂದು ವೇಳೆ ಬಂದ್ರಂದ್ರ ಪತ್ನಿ ಚಾಪಿ ಹಸಿ ಕುಂದಿರ್ತೀರಿ, ಕುಂದಿರಿ ಅನ್ಬೇಕ್ರಿ ಅವ್ರಿಗೆ.
ಹಾ, ಕುಂದ್ರಿ. ಹೌದೌದು.
ಏನು ಕುಂದರ್ಸಿ ಅವ್ರಿಗೆ ಏನು ಚಾ ಪಾಣಿ ಕೊಟ್ಟು ಮತ್ತೆ ಬಹಳತನ ಅವ್ರಿಗೆ ಕುಂದರ್ಸಬಾರ್ದು.
ಯಾಕ್ರಿ?
ಅವ್ರ ಕಾಯಕ ಕಾರ್ಯ ನಿಂದಿರ್ತಾವ ಮುಂದೆ.
ಹೌದು.
ಆ ಕಾರ್ಯ ನಿಂದರ್ಸಿದ್ರು ಮತ್ತೆ ಅದನ್ನು ನಿನಗೆ ಪಾಪ. ಎಷ್ಟು ಸೂಕ್ಷ್ಮ ಮಾಡೋ ಎಲ್ಲ ಕೆಲಸ, ಎಷ್ಟು ಸೂಕ್ಷ್ಮ ರೀ ವ್ಯವಹಾರ ತಿಳ್ಕೊಳ್ಳೋದು ಬಹಳ.
ಹಾ. ಹೌದೌದು. ಹೌದು.
ಯಾವುದೇ ನಾವು ನಿಂದ್ರಿಸ್ತೇವಲ್ಲ, ಅವ್ರ ಕಾರ್ಯ ನಿಂತಂದ್ರ ಆ ಕಾರ್ಯಕ್ಕೆ ನಾವು ಗುರಿ ಆಗ್ತೀವಿ.
ಹೌದೌದು.
ಅವಾಗ ಅವ್ರು ಹೇಳ್ತಾರ, ಬೇಗನೆ ಬಂದಿರಿ ಬರ್ರಿ ಅನ್ಬೇಕು, ಕುತ್ತಿ ಕುಂದಿರ್ತೀರಿ ಕುಂದಿರ್ತೀರಿ ಕುಂದಿರಿ ಅನ್ಬೇಕು.
ಹಾ. ಹೌದು.
ಅವ್ರಿಗೆ ಮಾನಪಾನ ಮಾಡಿ ಹೋಗಿ ಬರ್ತೀರಿ ಹೋಗಿ ಬರ್ರಿ ಅನ್ಬೇಕತ್ರಿ ಅವ್ರಿಗೆ.
ಹೌದಾ?
ಇವು ಮೂರೇ ಮಾತು ನೆನಪಿಟ್ಟಿತ್ರಿ ಮುದುಕಿ.
ಹಾ.
ಮೂರ್ ಮಾತು ನೆನಪಿಟ್ಟಿದ್ರು.
ಹೌದು.
ದೊಡ್ಡ ಮನಿ, ಮನಿಯೊಳಗೆ ಯಾರೂ ಇಲ್ಲ.
ಮನಿ. ಹೌದು.
ನಾಲ್ಕು ಜನ ಕಳ್ಳರು ವಿಚಾರ ಮಾಡ್ತಾರ,
ಏನೋ ಕಾಡ್ರು.
ಮುದುಕಿ ಮನೆಗೆ ಹೋಗೋಣ ಕಳತನ ಮಾಡ್ಕೊಂಡು ಬರೋಣ ಅಂತ ಹೇಳಿ ನಾಲ್ಕು ಜನ ಕಳ್ಳರು ಬಂದ್ರು.
ಹೌದು ಹೌದು.
ಕಳ್ಳರು ಯಾವಾಗ ಬರ್ತಾರ್ರಿ?
ಯಾವಾಗ ರಾತ್ರಿ ರೀ?
ರಾತ್ರಿ ಬಾರಾಕ್ ಬಂದ್ರು. ಮುದುಕಿಗೆ ನಿದ್ದೆ ಹತ್ತಿತ್ತು ಆನಂದ.
ಹಾ.
ಆದ್ರ ಮುದುಕಿ ಮನುಷ್ಯನೊಳಗೆ ಮಾತು ಯಾವತ್ತು ಪಟ್ಟಣಿತ್ತು.
ಹೌದು.
ಕಳ್ಳರು ಬಂದ್ರು, ಏನ್ ಮ್ಯಾಳಿಗೆ ಏರಿ ಏನ ಕಳತನ ಮಾಡ್ಬೇಕಂದಿದ್ರು.
ಹಾ.
ಮಕ್ಕೊಂಡಲ್ಲಿ ಮುದುಕಿ ಬಡ್ಬಡಸ್ತಿತ್ರಿ, ಹೆಸರು ಇದ್ದಲ್ರಿ ಇದು.
ಹಾ.
ಬಂದಿರಿ ಬರ್ರಿ ಅಂತ ಮುದುಕಿ
ಹೌದು, ಕರ್ರ ಕಿವಿ ಕೇಳಿಸ್ತಿದ್ರು.
ಕಳ್ಳರ ಕೈ ಮಾಡ್ಲಿಲ್ರಿ, ಬಂದಿರಿ ಬರ್ರಿ. ಇವ್ರಂದ್ರು ರಾತ್ರಿ ಬಾರ ಆಗ್ಯದ, ಮುದುಕಿ ಒಂದೇ ಬಂದೆವು, ಕೈ ಮುದುಕಿ ಬಂದಿರಿ ಬರ್ರಿ ಅಂತಂದ್ರು.
ಹೌದು.
ಬಹುಶಃ ಮುದುಕಿ ಎಚ್ಚರಿದ್ದಂಗ ಕಾಣ್ತದ. ಇಲ್ಲೇ ಬಿಜಾಪುರದಾಗ ಮಕ್ಕಳು ನೌಕರಿಗ.
ಹಾ.
ಒಂದ್ ವೇಳೆ ಮುದುಕಿ ನಮಗ್ ಫೋನ್ ಇಡ್ತಾನ, ಮೊದಲೇ ಮಂದಿರ ಮೊದಲಿನ ಮುದುಕಿ ಟಿಕ್ ಬಹಳ.
ಹೌದು.
ಒಂದ್ ವೇಳೆ ನೋಡಿದ್ರ ನಾವು ಮಾತ್ರ ಇಲ್ಲಿದ್ದೇನೆ ಹೆಣಾನೆ ಹೋಗ್ತೇವೆ ಅಂತ ಕುಂದ್ರ ಅಂತೇಳಿ ಸರದು ಕತ್ಲ ಕೂತೂರಿ ಪಾಪ.
ಹೌದಾ?
ಒಂದ್ 2 ನಿಮಿಷ ಬಿಟ್ಟು ಏನ್ ಅನ್ಬೇಕ್ರಿ ಮುದುಕಿ?
ಮತ್ತೇನಂದ್ರಿ?
ಕುಂದಿರ್ತೀರಿ ಕುಂದ್ರಿ ಅನ್ಬೇಕು.
ಹೌದು.
ಅವ್ರೇ ಅಂದಿಲ್ಲ ಯಾವಾಕಿ.
ಹಾ, ಆಕಿ ಬಡಬಡ್ಸಿರತ್ತಾಳ ಬರೇ ಮಾತ.
ನಾ ನಿಮ್ಗೆ ಯಾಕೆ ಹೇಳಕತ್ತೀನಿ, ನೀವು ಲೆಕ್ಕ ಹಾಕೋರ್ ಗಂಟ್ ಹಾಕೋರ ಮತ್ತ ಕೌದಿ ಮುಗಿಸ್ಬೇಕಾದ್ರೆ ಗಂಟ್ ಹಾಕ್ಬೇಕು.
ಹೌದೌದು.
ಹಾ, ನಾ ಯಾಕೆ ಹೇಳಕತ್ತೀನಿ ಮಾತು ಗಂಟ್ ಹಾಕೋರಿ, ಮತ್ತ ಹಂಗೆ ನಾ ಮುಂದ್ ಹೊಲ್ಕೋತ ಹೋತಿ, ನಾವ್ ಹಿಂದ್ ಹಂಗೆ ಬಿಸ್ಕೋತ ಬರ್ತಂದ್ರ ಕೆಲಸ ಇಲ್ಲ.
ಹೌದೌದು.
ಕುಂದಿರ್ತೀರಿ ಕುಂದಿರಿ ಅಂದ್ರು ಮುದುಕಿ. ಇವ್ರಂದ್ರು ಪಕ್ಕಾ ಮುದುಕಿ ನಮಗ ನೋಡ್ಯಾದ, ನಮಗ ಅತ್ತಿ ಬೀಗರಿ ಕರ್ದಂಗ್ ಕರ್ಲಿಕತ್ತದ ಮುದುಕಿ, ನಾವಿಲ್ಲಿ ಕುಂದ್ರ ಬ್ಯಾಡಕ ಹಗೂರ್ ಕತ್ಲಾಂದಿ ಅದು ಹೊಂಟಿದ್ರು. ಏನಂದ್ರಿ?
ಹಾ.
ಹೋಗಿ ಬರ್ತೀರಿ, ಹೋಗಿ ಬರ್ರಿ.
ಹೌದು, ಹೌದಾ?
ಯಾಕೆ ಈ ಮಾತು ನಿಮ್ಗೆ ಹೇಳ್ದ?
ಯಾಕ್ರಿಪ್ಪ?
ಇದು
ಹೌದು.
ಪಶು ಪಕ್ಷಿ ಪ್ರಾಣಿ ಮಾನವ ಇವು ಎರಡು ವಾದ ಮಾತಾಡ್ಬೇಕಂತೇಳಿ ಅಂದ್ರ ನಮ್ ಸರ್ಜೋಡಿ ಕಲಾವಂತರು ಮಾನವ ಜನ್ಮ ಶ್ರೇಷ್ಠ ಅಂತ ಕೂಡಲೇ ಅದನ್ನ ಮಾತಾಡ್ಬೇಕು ಅನ್ನೋ ವಿಚಾರ ಇತ್ತು.
ಹೌದು.
ಆದ್ರ ನಮ್ಮ ಸರ್ ಅವರು ಇದೊಂದು ಜನರಿಗೆ ಕೆಲವೊಬ್ಬರಿಗೆ ಅವಘಡ ಆಗ್ತದ, ಬ್ಯಾಡ.
ಹೌದು.
ಆದ್ರ ಬಂದಿರುವಂತ ದೇವರ ಶ್ರೇಷ್ಠ, ಆದ್ರ ಕರ್ಸ್ಕೊಂಡಿರುವಂತ ಭಕ್ತರ ಶ್ರೇಷ್ಠ.
ಹಾ. ಭಕ್ತ ಶ್ರೇಷ್ಠ. ಹೌದು.
ಈ ಎರಡರೊಳಗೆ ಪ್ರಕಾಶ ಒಂದ ಪಾಲು ಹಿಡ್ಕೊಂಡು ಮುಂದಿನ ಪಾಲು ನಮ್ಮ ಸರ್ಜೋಡಿ ಕಲಾವಂತರು ಕೊಡ್ಬೇಕಂತ ಹೇಳಿ ಹೇಳ್ಯಾರ.
ಹೌದು.
ಒಳ್ಳೆ ವಿಚಾರ ಅದ. ನಾವೆಲ್ಲ ವಿಷಯ ಎಲ್ಲ ಒಂದೇ ಇರ್ತದ.
ಹಾ.
ವಿಷಯದೊಳಗ ಬೆಳೆಸಲಕ್ಕೆ ಯಾರ ಸಾಮರ್ಥ್ಯ ಹೆಂಗಿರ್ತದ ಅದನ್ನ ವಿಚಾರ.
ಹೌದು.
ವಿಷಯ ಬೇಕಾದ ಮಾತಾಡಕ್ ಬರ್ತದ.
ಹಾ.
ಆದ್ರೆ ಇವತ್ತು ನಮ್ಮ ಪಾಲು ಏನೈತಿ ಅಂತ ಕೇಳಿದ್ರ,
ಏನ್ರಿಪ್ಪ ನಿಮ್ಮ ಪಾಲ?
ಭಕ್ತರೇ ಶ್ರೇಷ್ಠ ಅಂತ ನಮ್ಮ ಪಾಲ.
ಏನೋ ದೇವ್ರಿಗೆ ಕರೆಸೋರು ಭಕ್ತರೇ ಶ್ರೇಷ್ಠ.
ಭಕ್ತರೇ ಶ್ರೇಷ್ಠ.
ಹೌದು.
ಮತ್ತ ನಮ್ಮ ರೇವಣಸಿದ್ಧ ಸರ್ ಅವರು ಮ್ಯಾಗ ಬಾಳ ಏರ್ಸ್ಯಾರ ನನಗ.
ಹಾ, ಒಯ್ ಚಂಡದಾಗ ಕುಂದ್ರಸ್ಯಾರ ನೋಡ್ರಿ ನಿಮಗ.
ಸಾಲಿ ಕಲ್ತಿಲ್ಲ ಅನ್ನೋದು ಓಕೆ.
ಹೌದು.
ಸಾಲಿ ಕಲ್ತಿಲ್ಲ ಓಕೆ.
ಹಾ.
ಆದ್ರ ಸಕಲ ಕಲಾ ವಲ್ಲಭ ಅಂದ್ರಿ.
ಹೌದು.
ಏ ಪ್ರಕಾಶಿಗೆ ಇದು ಬರಲಿ ಅಂತಿಲ್ಲ.
ಹಾ ಹಾ.
ಎಲ್ಲಾ ಬರ್ತದಂದಾರ.
ಹೌದು.
ಎಲ್ಲಾ ಬರ್ತದಂದ್ರೆ ಹೆಂಗ್ರಿ?
ಹಾ.
ಯಾಕಂತ ಕೇಳಿದ್ರ, ಆದಿಗುರು ಶಂಕರಾಚಾರ್ಯರಿಗೆ ಶಿಷ್ಯ ಕೇಳ್ತಾನ.
ಎಲ್ಲಾನೇ ಬಲ್ಲವ್ರಿ. ಏನತ್ರಿ?
ಗುರುಗಳೇ, ನಿಮ್ಮಲ್ಲಿ ಎಷ್ಟು ಪಾಂಡಿತ್ಯ ಅದ, ನೀವು ಎಂತ ಪಂಡಿತರು, 6 ಶಾಸ್ತ್ರ 18 ಪುರಾಣ ನಿಮ್ಮ ಮುಖದಿಂದ ಮುಪ್ಪಾಟ ಬರ್ತಾವಲ್ಲ, ಎಂತ ವಿದ್ಯಾವಂತರು ಅಂದ ಕೂಡಲೇ ಶಿಷ್ಯ ಕರಿತಾರ ಪ್ರೀತಿಯಿಂದ ಗುರುಗಳು.
ಹೌದು. ಹಾ. ಹೌದು. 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 ಏನತ್ರಿ?
ಏನಪ್ಪಾ, ಮಗ್ಗಲ ಸಮುದ್ರದಲ್ಲ, ಇದೊಂದು ಬೆತ್ತ ತಗೋ, ಇದನ್ನ ಕೈ ಒಳಗೆ ಹಿಡಿ, ನಾ ಒಂದ್ ಕೆಲಸ ಹೇಳ್ತೀನಿ ಮಾಡಂದ್ರ ಅವ್ರು.
ಹೌದು. ಹೌದು. ಹೌದಪ್ಪ.
ಆಯ್ತ್ರಿಪ್ಪ ಅಂದ. ಇದು ಬೆತ್ತ ತಗೊಂಡು ಆ ಸಮುದ್ರದೊಳಗೆ ಮುನಿಸ್ಕೊಂಬ ಹೋಗಿತ್ತು ಅಂದ್ರ.
ಹೌದು.
ಆಯ್ತ್ರಿಪ್ಪ ತಿಳ್ಕೊಂಡದು ಆ ಬೆತ್ತಿತ್ತಲ್ಲ, ಹೋಗಿ ನೀರಾಗಿಟ್ಟ.
ಹೌದು. ಹಾ.
ನೀರಾಗಿಟ್ಟು ಹೊಳೆ ತಗೊಂಡ್ ಬಂದ.
ಹೌದು.
ಏನ್ ಮಾಡ್ದಿ? ಇಲ್ಲಪ್ಪ, ನೀವು ಹೆಂಗ್ ಹೇಳಿದ್ರೆ ಹಂಗ್ ಮಾಡ್ಕೊಂಡ್ ಬಂದೀನಿ. ಎಷ್ಟು ಮುಳುಗ್ಯಾದ ಅಂತ ಕೇಳಿದ್ರ ಅವ್ರು.
ಹೌದು. ಹಾ.
ಇದು ಇಟ್ಟೇ ಮುಳುಗ್ಯಾದ್ರಿಪ್ಪ, ಒಂದ್ ಇಂಚರಿ ದಂಡೆಗೆ ಚುಚ್ಚಿನ್ರಿ, ಇಟ್ಟೇ ಮುಳುಗ್ಯಾದ್ರಿ ಅಂತ.
ಹೌದು.
ರಾಮಕೃಷ್ಣ ಪರಮ ಯಾರು ಆದಿಗುರು ಶಂಕರಾಚಾರ್ಯರು ಅಂತಾರ,
ಏನತ್ರಿ?
ಇದು ವಿದ್ಯೆ ಅನ್ನುವಂಥದ್ದು ಪೂರ್ತಿ ಸಾಗರ.
ಏನೋ ವಿದ್ಯೆ ಅಂತ ಸಾಗರ.
ವಿದ್ಯೆ ಅನ್ನುವಂಥದ್ದು ಇದೇನು ಸಮುದ್ರದಲ್ಲ, ಇದು ಸಾಗರ.
ಹೌದು.
ಆದ್ರೆ ಇದ್ರೊಳಗೆ ನಾವು ಎಷ್ಟು ಪ್ರವೇಶ ಆಗಿದೆ ಅಂದ್ರೆ ಇದು ಏನ್ ಇಟ್ಟೆ ತೊಯ್ದದ ನೋಡು, ಅಷ್ಟು ನನಗೆ ವಿದ್ಯೆ ಬಂದದ ಅಂದ್ರಿ ಅವ್ರು.
ಹಾ, ಅಷ್ಟೇ. ಹೌದು.
ಯಾರಂದಾರ ಇದು?
ಯಾರಿಪ್ಪ?
ಆದಿಗುರು ಶಂಕರಾಚಾರ್ಯರು.
ಹೌದು ಹೌದು.
ನಮ್ಮಂತವ್ರು ಅಂದಿದ್ದಲ್ರಿ.
ಹಾ.
ಅವ್ರಿಗೆ ಶಕ್ತಿ ಅಂತದಿತ್ತು ಗೊತ್ತೇನ್ರಿ ಸರ್?
ಎಂತದ್ರಿ?
ಪರಕಾಯ ಪ್ರವೇಶ ಮಾಡುವಂತ ಶಕ್ತಿ ಇತ್ತು ಅವ್ರಿಗೆ.
ಹೌದು.
ಏನು ಪರಕಾಯ ಪ್ರವೇಶ ಅಂದ್ರ ಇನ್ನೊಬ್ಬರ ಕಾಯದೊಳಗೆ ಸೇರಿ, ಇನ್ನೊಬ್ಬರ ಧ್ಯೇಯದೊಳಗೆ ಸೇರಿ ಕಾರ್ಯ ಮಾಡುವಂತ ಸಾಮರ್ಥ್ಯ
ಹೌದು. ಅವ್ರಂತಲ್ಲಿತ್ತು.
ಅವ್ರಿಗೆ ಏನಿತ್ತು?
ಹೌದು.
ಪರಕಾಯ ಪ್ರವೇಶ.
ಹೌದೌದು.
ನಾವು ಪರಕಾಯದಾಗ ಪ್ರವೇಶ ಮಾಡೋರೇನ್ರಿ?
ಹಾ.
ಏನಂದಿ ಸರ? ನಾಲಿಗೆ ಬಹಳ ಸುದ್ದಿರ್ಬೇಕು.
ಹೌದ್ ಹೌದ್ರಿ.
ನಾಲಿಗೆ ಎಲ್ಲರಿಗೂ ಹೊಳ್ಳಂಗಿಲ್ಲ.
ಹೌದ್.
ಅಂತ ಆದಿಗುರು ಶಂಕರಾಚಾರ್ಯರು ಪರಕಾಯ ಪ್ರವೇಶ ಮಾಡುವಂತ ಸಾಮರ್ಥ್ಯ ಅಂತವ್ರು ಇಷ್ಟೇ ಅದಂತ ಹೇಳ್ಯಾರ.
ಹೌದ್. ಹೌದ್. ಹೇಳ್ಯಾರಿಪ್ಪ, ಹೇಳ್ಯಾರ.
ಆದ್ರೂ ನಾ ಒಂದಿಷ್ಟು ಪಟ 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 ಮಾತಾಡೋದು ನೋಡಿ ನೀವು ತಿಳ್ಕೊಂಡ್ರಿ, ನೀವು ತಿಳ್ಕೊಂಡಟ್ಟು ಪಂಡಿತನ ಅಲ್ಲ.
ಅಲ್ಲಪ್ಪ ಅಲ್ಲ.
ಹಾ, ಏನೋ ಒಂದಿಷ್ಟು ಯಾಕಂತ ಕೇಳಿದ್ರ ತಾವೆಲ್ಲ ಹ್ಯಾಂಗ್ ಕಂಡೀರಿ ಅಂದ್ರ ಪ್ರೀತಿಯಿಂದ ನೋಡ್ತಿದ್ರ ಅದು ಬಹಳ ಐತಿ ಕಾಣ್ತದ.
ಹಾ. ಹೌದು. ಹೌದೌದು.
ಅದಕ್ಕ ನಮ್ಮ ಪಾಲಿಗೆ ಏನೈತಿ ಅಂತ ಕೇಳಿದ್ರ ಭಕ್ತರೇ ಶ್ರೇಷ್ಠ ಅನ್ನುವಂಥದ್ದು ನಮ್ಮ ಪಾಲ.
ಏನ್ರಿಪ್ಪ? ಹ್ಯಾಂಗ್ರಿಪ್ಪ ಅದು?
ಹ್ಯಾಂಗಂತ ಕೇಳಿದ್ರ ಒಬ್ಬ ಮರಾಠಿ ಸಂತ ಹೇಳ್ತಾನ,
ಹೌದು. ಏನ್ ಹೇಳ್ತಾರ ಮರಾಠಿ ಸಂತ?
ತನ್ನ ವಚನದೊಳಗೆ ಹೇಳ್ತಾನ ಮರಾಠಿ ಸಂತ, ಭಕ್ತ झाले तयारी ಅವ್ರ ದೇವ ಆಲೆ ಚಾಲೂನ घरी.
ಹಾ ಹಾ. ಹೌದಾ? ಅದೇ.
ಏನ್ ಹೇಳ್ತಾರ ಅವರು?
ಹಾ.
ಭಕ್ತ झाले तयारी ದೇವ ಆಲೆ ಚಾಲೂನ घरी.
ಹೌದು. ಹೌದಾ?
ಭಕ್ತರು ಎಲ್ಲಿ ತಯಾರಾಗ್ತಾರಲ್ಲ ಅಲ್ಲಿ ದೇವರ ತಾನೇ ನಡ್ಕೋತ ಬರ್ತಾನ ಅಂತ ಹೇಳ್ತಾರ ಅವ್ರು.
ಅಲ್ಲಿ ದೇವ್ರ, ಹೌದಾ?
ಹೌದಲ್ಲ?
ಹೌದು.
ಅದಕ್ಕೆ ಭಕ್ತರೇ ಬಹಳ ಶ್ರೇಷ್ಠರ ಅನ್ನುವಂಥದ್ದು ಮಾತು ಹೇಳಿ ಮುಂದಿನ ಪಾಳ್ಯಕ್ಕೆ ನಮ್ಮ ಸಾಬು ಅಣ್ಣವರು ಯಾವ ಯಾವ ಪ್ರಕಾರ ಮಾತಾಡ್ತಾರ.
ಹೌದು ಹೇಳಿ. ಹಾ. ಹಾ, ದೇವ್ರುಗಳು ಹ್ಯಾಂಗ ಶ್ರೇಷ್ಠ ಮಾಡ್ತಾರ.
ಹಾ,
ಹೌದು.
ಹೆಂಗತ್ರಿ? ಎಲ್ಲಾರು ಎದ್ದು ಹೋಗಂಗ್ರಿ ಬೇಡ. ಹಾ, ಏನ್ ಹರ್ಕತ್ತಿಲ್ಲ, ಸಾಕ್ ಬಿಡುವಪ್ಪ ಅನ್ನೋ ಕಾಲಕ್ಕೆ ಇಷ್ಟು ಹೇಳ್ತೀರಿ ಅಂದ್ರೆ ಬಹಳ ಒಳ್ಳೇದು.
ಅಂದ್ರ
ಒಬ್ಬಾಕಿ ಶಬರಿ ಅಂತಿದ್ರು, ಬೇಡರ ಸಮಾಜದಕ್ಕಿ,
ಹಾ, ಜರ ಗದಲ್ ಗದಲ್ ಗಪ್ ಮಾಡ್ರಿ ಅಂದ್ರ.
ಬೇಡರ ಸಮಾಜದಕ್ಕಿ ಶಬರಿ ಅಂತಿದ್ರು.
ಹೌದು ಹೌದು.
ಆಕಿ ಮತಂಗ ಋಷಿ ಆಶ್ರಮದೊಳಗೆ, ಕರೆಕ್ಟ್ ಇಲ್ರಿ?
ಹಾ.
ಹ್ಞೂ, ಎಲ್ಲ ಪುರಾಣ ಓದಿರಪ್ಪ ನೀವು.
ಹೌದು.
ಯಾಕಂದ್ರ ನಮ್ಮ ಬಂಜಾರ ಸಮಾಜದವ್ರಿಗೆ ರಾಮಾಯಣ ಬಹಳ ಮುಖ್ಯಪಾಟ್ರಿ.
ಹೌದೌದು.
ಮತ್ತ ನಾವ್ ಏನಾರ ಅದು ಗಡ್ಬಡ್ಲಿ ಏನ್ರಿ ಅನ್ಬೇಕು, ಇದು ಹಿಂಗೆ ಯಾಕಂದ್ರ ಪ್ರಕಾಶಕ್ ಮತ್ ಹಿಂದ್ರಗಡೆ ಆಗ್ಬಾರ್ದು.
ಹೌದು.
ಮತಂಗ ಋಷಿ ಆಶ್ರಮದೊಳಗಿದ್ರು ಗುರುಗಳು ಸಾಯಿ ಹೊತ್ನ್ಯಾಗ ಒಂದ್ ಮಾತು ಹೇಳ್ತಾರ ಅವ್ರಿಗೆ, ನೀನು ಶ್ರದ್ಧೆಯಿಂದ ಗುರುನಾಮಸ್ಮರಣೆ ಮಾಡು, ಭಗವಂತನ ನಾಮಸ್ಮರಣೆ ಮಾಡು, ದೇವರು ಇಲ್ಲಿಗೆ ಬಂದು ಪ್ರತ್ಯಕ್ಷ ಆಗ್ತಾನಂತ ಹೇಳಿ.
ಏನಂತ ಹೇಳಿದ್ರಿ? ಹಾ. ಹೌದು ಹೌದು.
ಹೌದಿಲ್ಲ?
ಹಾ.
ಯಾವಾಗ 60,000 ವರ್ಷ ಆ ಶಬರಿ ಏನ್ ಮಾಡ್ತಿದ್ದಳ್ರಿ?
ಏನ್ರಿಪ್ಪ?
ಗೆಡ್ಡಿ ಗೆಣಸ್ತಿದ್ದಳ್ರಿ. ಅರಣ್ಯದೊಳಗಿದ್ದಳು, ನಮ್ಮಂಗ ದೊಡ್ಡ ಬಿಲ್ಡಿಂಗ್ ಇಲ್ರಿ ಪಾಪ, ಕುಟೀರದೊಳಗಿರ್ತಿದ್ರು, ಅರಣ್ಯದೊಳಗಿರ್ತಿದ್ದಳು.
ಹಾ ಹಾ. ಹಾ.
ಸಣ್ಣದೊಂದು ಗುಡಿಸಲ, ಅರಣ್ಯದೊಳಗೆ ಹೋಗ್ತಿಳು, ಜಂಗಲ್ದೊಳಗೆ ಹೋಗಿ ಬಾರಿ ಹಣ್ಣು ಹರಿತಿದ್ರು.
ಹೌದು. ಏನೋ ಬಾರಿ ಹಣ್ಣ.
ಬಾರಿ ಹಣ್ಣು ಹರಿತಿದ್ರು.
ಹೌದು.
ಬಾರಿ ಹಣ್ಣು ಹ್ಯಾಂಗ ಹರಿತಿದ್ರು ಗೊತ್ತದೇನ್ರಿ?
ಹ್ಯಾಂಗ್ರಿ?
ಬಾಯಿ ಒಳಗ ಕಚ್ಚಿ ನೋಡ್ತಿದ್ರು.
ಹೌದು.
ಯಾಕ ಒಂದು ದಿನ ನಮ್ಮ ಪ್ರಭು ಶ್ರೀರಾಮಚಂದ್ರ ಬರ್ತಾನ, ಹುಳಿಯಾಗಿರುವಂತ ಹಣ್ಣು ಹ್ಯಾಂಗ್ ತಿನ್ಬಹುದು ನನ್ನ ದೇವರ, ಹ್ಯಾಂಗ್ ತಿತ್ತಾನ ತಿಳ್ಕೊಂಡು ಕಚ್ಚಿ ನೋಡ್ತಿದ್ರು.
ಹೌದು. ಹೌದು.
ಶೀ ಇದ್ದು ಅಂದ್ರ ಬುಟ್ಟಿ ಒಳಗ ಹಾಕ್ತಿದ್ರು, ಹುಳಿ ಇದ್ದು ಅಂದ್ರ
ಹೌದು. ಕಡಿ ತೆಗೆದು ಹೋಗಿತ್ತು.
ಕಡಿಗೆ ತೆಗೆದು ತೆಗೆದು ಒಗಿತಿದ್ರು.
ಹೌದಿಪ್ಪ, ಹೌದು.
ನೋಡಿ, ನಾ ಎಂಜಲ್ ಮಾಡಿನ ಅನ್ನುವಂಥದ್ದು ಭಾವ ಭಕ್ತರಲ್ಲಿ ಇಲ್ಲ.
ಇಲ್ಲ. ಹೌದು.
ನಾ ಎಂಜಲ್ ಮಾಡಿಲ್ಲಕತ್ತೀನಂತ ಭಾವ ಆಕಿ ಬಲ್ಲಿಲ್ಲ.
ಹೌದು.
ಪ್ರತಿನಿತ್ಯ ಈಕಿ ಕೆಲಸ ಮಾಡ್ತಿದ್ರು. ಇದು ಇಷ್ಟೇ ಇಲ್ಲ, ನನ್ನ ಶ್ರೀರಾಮಚಂದ್ರ ಪ್ರತಿನಿತ್ಯ ಯಾವಾಗ ಬರ್ತಾನಂತ ತಿಳ್ಕೊಂಡು 60 ವರ್ಷ ದಿನ ಏನ ಮಾಡ್ತಿದ್ರು, ಪ್ರತಿನಿತ್ಯ ಅವ ಬರುವಂತ ಹಾದಿಗೆ ಹರದಿ ಹಾಸ್ತಿದ್ರು. ಅಂದ್ರ ಹೂ ಹಾಸ್ತಿದ್ರು,
ಹೌದು. ಹೌದು ಹೌದು, ಹೂ ಹಾಸ್ತಿದ್ರು.
ಹೂ ಹಾಸ್ತಿದ್ರು.
ಹಾ ಹಾ.
60,000 ವರ್ಷ ಆಯ್ತು.
ಹೌದು.
ಒಂದು ಮುದುಕಿ ಕೇಳ್ತಾಳ, ಒಂದು ಹುಡುಗಿ ಕೇಳ್ತಾಳ, ಏನ ಮುದುಕಿ, ನಾ ಸಣ್ಣಾಕಿ ಹಿಡಿದು ನಾನೇ ಮುದುಕಿ ಆದ, ನೀ ಇಷ್ಟೇ ಇದ್ದಲ್ಲ, ಪ್ರತಿನಿತ್ಯ ಹೂ ಹಾಸ್ತಿ, ಪ್ರತಿನಿತ್ಯ ಹಣ್ಣು ಹಂಪಲು ತಗೊಂಡು ಬರ್ತಿ, ನೀ ಯಾವಾಗರೆ ಸೈತಿ ಅಂತ ಕೇಳ್ತಾಳಕಿ.
ಏನು? ಏನಂತ? ಹಾ. ಹೌದು. ಹೌದು.
ಮುದುಕಿ ಒಂದು ಹುಡುಗಿ ಕೇಳ್ತಾಳ, ಒಂದು ಹೆಣ್ಮಗಳು ಕೇಳ್ತಾಳ, ಯಾವಾಗ ನಾ ಹುಟ್ಟುದ್ಲೇ ನೋಡ್ತೀನಿ ಹಿಂಗೆ ಇದ್ದೀಯಲ್ಲ, ಯಾವಾಗ ಸೈತಿ ಅಂತ ಕೇಳ್ತಾಳ.
ಹಾ. ಹೌದು. ಅವಾಗ ಏನ್ ಹೇಳ್ತಾಳ್ರಿಪ್ಪ?
ಪಾಪ ಹಣ್ಣಾಗಿರುವಂತ ಮುದುಕಿ ಬೆನ್ನೆಲ್ಲ ಬಾಗಿತ್ತು, ಮಾರಿ ಎಲ್ಲ ಕಳಿ ಮುದುಡಿ ಹೋಗಿತ್ತು.
ಹೌದು. ಹೌದ. ಹೌದು.
ಆ ಮುದುಕಿ ಮಾರಿ ಮ್ಯಾಗ ಲಕ್ಷಣ ಇಷ್ಟೇ ಇತ್ತು. ಮುದುಕಿ ಒಂದ್ ಮಾತು ಹೇಳ್ತಾಳ, ಏ ತಂಗಿ, ನಾ ಇವತ್ತು ಸಾಯಂಗಿಲ್ಲ, ನಾ ಇವತ್ತು ಸಾಯಂಗಿಲ್ಲ, ನಾ ಯಾವಾಗ ಸಾಯ್ತೀನಿ ಅಂದ್ರ ಪ್ರತಿನಿತ್ಯ ಹೂ ಹಾಸ್ತೀನಿ.
ಏನಂತ? ಹೌದು. ಹಾ. ಹೌದು. ಹಾ. ಹೌದು.
ನನ್ನ ಸಂಕಲ್ಪದ ನನ್ನ ಶ್ರೀರಾಮಚಂದ್ರ ಒಂದಿಲ್ಲ ಒಂದಿಲ್ಲ ಒಂದಿನ ಭೇಟಿ ಆಗ್ತಂತ ನನ್ನ ಗುರುಗಳು ಹೇಳ್ಯಾರ.
ಹೌದು.
ಗುರುವಿನ ಮಾತಿನ ಮೇಲೆ ವಿಶ್ವಾಸ ಇಟ್ಟು ನಾ ಈ ಕೆಲಸ ಮಾಡ್ತೀನಿ. ಯಾವಾಗ ನನ್ನ ಶ್ರೀರಾಮಚಂದ್ರ ಬಂದು ಈ ನನ್ನ ಹೂವಿನ ಮ್ಯಾಗ ಸುಂದರವಾಗಿರುವಂತ ಹೂವಿನ ಮ್ಯಾಗ ಬರ್ತಾನ, ಯಾವಾಗ ನಾ ತಂದಿರುವಂತ ಹಣ್ಣು ಪ್ರೀತಿಯಿಂದ ತಿಂತಾನ, ನನ್ನ ಶ್ರೀರಾಮಚಂದ್ರನ ಪಾದದ ಮೇಲೆ ಅತ್ತು ಅವನ ಪಾದದ ಮೇಲೆ ಹಣೆ ಹೊಡೆದು ಸಾಯ್ತೀನಿ ಖರೆ, ನಾ ಹಂಗೆ ಸಾಯಂಗಿಲ್ಲ ಅಂತ ಹೇಳ್ದಳಕಿ. ಯಾವಾಗ ಬರ್ತಾನ ಬರ್ರಿ ಅವ.
ಹೌದು. ಹಾ ಹಾ, ಬರತನ ಕಾಯ್ತೀನಿ.
ಎಷ್ಟು ಇಚ್ಛಾರಿ, ಎಷ್ಟು ಇಚ್ಛಾ ಮರಣ ಒಬ್ಬೊಬ್ಬರದು.
ಹೌದೌದು.
ಪ್ರತಿನಿತ್ಯ ಮಾಡ್ತಿದ್ರು. ಒಂದು ದಿವಸ ರಾಮ ಸೀತಾಗ ಕಳ್ಕೊಂಡ ಹುಡುಕುತ್ತ ಹುಡುಕುತ್ತ ಹುಡುಕ್ತಾ ಅದೇ ಆಶ್ರಮಕ್ಕೆ ಬಂದ.
ಹೌದು.
ಹೂ ಹಾಸಿದ್ರು. ಇನ್ನು ಮುಂದೊಂದು ಒಂದು ಒಂದು ಮೊಳ ಉಳಿದಿತ್ತು, ಅದನ್ನ ಹೂ ತೆಳಗ ಬಾಯಿ ಹಾಸ್ತಿದ್ರು. ಶ್ರೀರಾಮಚಂದ್ರ ಬಂದು ಮುಂದೆ ನಿಂತು ಬಿಟ್ಟ.
ಹೌದು.
ಪಾದ ನೋಡಿದ್ರು.
ಹಾ.
ಪಾದ ನೋಡಿ ಮ್ಯಾಗ ನೋಡ್ತಾಳ, ಬ್ರಾಹ್ಮಣರು ಕಂಡಂಗ ಐತಿ. ಯಪ್ಪ ಯಾರು ನೀವು ಅಂತ ಕೇಳಿದ್ರು.
ಹೌದು.
ನೀ ಪ್ರತಿನಿತ್ಯ 60,000 ವರ್ಷ ಯಾರಿಗಾಗಿ ಜಪ ಮಾಡಿದೆಯಲ್ಲ, ಅವನೇ ಶ್ರೀರಾಮಚಂದ್ರ ಬಂದಿನಿಂದ.
ಹಾ. ಹೌದು.
ಬೆಕ್ಕನೆ ಪಾದಕ್ಕೆ ಬಿದ್ದಳು, ತನ್ನ ಕಣ್ಣೀರು ಸುರಿಸಿದಳು.
ಹಾ.
ಕಣ್ಣೀರ್ ಹ್ಯಾಂಗ ಸುರಿಸಿದಳು ಅಂದ್ರ ಆ ಶಬರಿ ಕಣ್ಣೀರ್ದಿಂದ ಶ್ರೀರಾಮಚಂದ್ರನ ಪಾದ ತೊಯ್ದು.
ಹೆಂಗ್ರಿ? ಹೌದು. ಹೌದು ಹೌದು.
ಪಾದ ನಾವು ಪಾದಕ್ಕೆ ನೀರ್ ಹಾಕ್ತೇವ್ರಿ ತಂದು ಕೊಡದಲೆ, ಆದ್ರ ಶಬರಿ ಹಂಗ ಮಾಡ್ಲಿಲ್ಲ, ತನ್ನ ಕಣ್ಣೀರಿನಿಂದ ಶ್ರೀರಾಮಚಂದ್ರನ ಪಾದ ತೊಳೆದಳು.
ಹೌದು ಹೌದು.
ಅದಕ್ಕ ತುಕಾರಾಮರು ಏನ್ ಹೇಳ್ತಾರ, ಭಕ್ತ ಝಾಲೆ ತಯಾರಿ ದೇವಾಲೆ ಚಾಲು ನಗರಿ.
ಹಾ. ಏನಂತ? ಹೌದು. ಚಾಲು ನಗರಿ. ಹೌದು.
ಅದಕ್ಕೆ ಯಾವ ಭಕ್ತ ತಯಾರಾಗ್ತಾನ. ಈಗ ಲಕ್ಕವಾಗಿ ತಂದಿ ದೇವತಿರೋ ಬಂದಾಳತ್ತೀರಿ, ಆ ತಂದಿ ದೇವತಿ ಬಂದಾಳತ್ತೀರಿ, ಆ ತಂದಿ ಹೌದು.
ಹಾ.
ಲಕ್ಕವಾಗಿ ದಾಂಡಿಗೆದೊಳಗೆ ಬಂಗಾರ ಮೂರ್ತಿ ಮಾಡಿಸಿದೇವತ್ತಿರ ಏನ್ ಮಾಡಿಸ್ಕೊಂಡಳತ್ತೀರಿ?
ಹೌದು.
ಇಲ್ಲ, ಮಾಡಿಸ್ಕೊಳ್ಳೋ ಸಾಮರ್ಥ್ಯ ಆಕಿ ಬಳಿ ಐತಿ, ಆಕಿ ಕೊಡ್ತಾಳ.
ಐತಿ.
ಆದ್ರ ಮಾಡೋರು
ಹಾ, ಭಕ್ತರೆಲ್ಲ ಹೌದು.
ಬೇಕಲ್ಲ. ಆ ಹಂಗೂ ಇರ್ತಾರ ಮತ್ ಹಿಂಗೂ ಇರ್ತಾರೆ ಭಕ್ತರು.
ಹೌದು.
ನಮ್ಮ ಊರಾಗ ಒಬ್ಬಾಕಿ ಹನುಮಾನ್ ದೇವ್ರಿಗೆ ಬೇಡ್ಕೊಂಡಿದ್ದಳ್ರಿ.
ಏನು ಹನುಮಾನ್ ದೇವ್ರಿಗೆ?
ಸೀದಾ ಹೋಗಿ ಹನುಮಾನ್ ದೇವ್ರಿಗೆ ಬೇಡ್ಕೊಂಡ್ರು.
ಹಾ.
ಯಪ್ಪ ಹನುಮಪ್ಪ, ನನಗೆ 2 ವರ್ಷ ಐತ್ ಲಗ್ನ ಆಗಿ ಮಕ್ಕಳೇ ಆಗಿಲ್ಲ ಅಂತ ಬೇಡ್ಕೊಂಡಳಿ.
ಹೌದು.
ನನಗೊಂದು ಗಂಡಸ ಮಗನು ಕೊಟ್ಟೆ ಅಂದ್ರೆ ನನಗೆ ಆರು ಕಾಲಿನ ಪ್ರಾಣಿ ಬಲಿ ಕೊಡ್ತೀನಿ ಅಂತ ಬೇಡ್ಕೊಂಡ್ ಬಿಟ್ಟಾಳ.
ಹೌದು.
ಹಿಂಗೂ ಭಕ್ತರು ಇರ್ತಾರೆ ಮತ್ತ ಎಂತವ್ರು ಇರ್ತಾರೆ.
ಹಾ.
ನಿಮ್ ಊರಾಗ ಇಲ್ಲ, ನಮ್ಮ ಊರಾಗ ಬಾಳ ಅಂತವ್.
ಅದ ಗಿರಾಕಿಗಳು.
ಆಚೆ ನಮ್ಮ ಊರಾಗ ಮೊನ್ನೆ ಹನುಮಾನ್ ದೇವ್ರ ಗಲ್ಲ ಹೊಡೆದವ್ರು
ಹೌದು.
ನಮ್ಮ ಊರಾಗ.
ಹೌದು.
ಈಕೆ ಬೇಡ್ಕೊಂಡ್ರು, ಅದು ಗಂಡ ದೇವರಪ್ಪ ಹನುಮಾನ್ ದೇವರ ಅಂದ್ರೆ ಗಟ್ಟಿ ದೇವರ.
ಹೌದು.
ಆರು ಕಾಲಿನ ಪ್ರಾಣಿ ಬಲಿ ಕೊಡ್ತೀನಿ ಅನ್ನೋದು ಗಾಬರಿ ಆಗಿದ್ರೆ ಹನುಮಾನ್ ದೇವರ.
ಹನುಮಪ್ಪ ಗಾಬರಿ ಕೊಟ್ರಿ.
ನಾ ನೋಡಿನಿ ಕೋಳಿಗರೆ 2 ಕಾಲ,
ಹೌದು.
ಕುರಿಗರೆ 4 ಕಾಲ, ಇದು 6 ಕಾಲಿಂದ ತಾಳಲ್ಲ, ಈಕೆಯಲ್ಲಿ ತರ್ತಾಳ ತೊರವೆಯಾಗ ಇದು ಎಲ್ಲಿ ಬಂತು ಅಂದ್ರೆ
ಹೌದು. ಹೌದು, ಹನುಮಂತ ಗಾಬರಿ ಐತ್ರಿ ಅದು.
ಅದು ಗಟ್ಟಿ ದೇವರ.
ಹೌದು.
ತಥಾಸ್ತು ಬಿಟ್ರಿ, ಅವ ಆಶೀರ್ವಾದ ಮಾಡಿಬಿಟ್ಟ.
ಹಾ.
ವರ್ಷ ತುಂಬಾರ್ದ ಗಂಡಸ ಮಗನ್ ಹಡ್ದಳೆ.
ಹೌದಪ್ಪ.
ಆ ಹಳದಿದು ಹುರುಪನಾಗ ಉರುಪನಾಗ ಆ ಹನುಮನ್ ದೇವ್ರ ಕಡೆ ಮಾರಿ ಸಹಿತ ಮಾಡಿರಿ.
ಹಾ, ಹೊಳ್ಳಿ ನೋಡಿಲ್ಲ ಹನುಮಂತ ಹೊಳ್ಳಿ.
ಇದು ಹನುಮನ್ ದೇವ್ರ ಸಿಟ್ಟಿಗೆ ಬಂದು ಮುಂಜಾನೆ ಆ ಕಡೆ ಮಾರಿ ಮಾಡಿ ಕೂತ್ರಿಪ್ಪ.
ಹಾ.
ಅದು ಪೂಜಾರಿ ಬಂದು ಮುಂಜಾನೆ ಬಂದು ಹಿಂಗ್ ಗಂಟೆ ಎಳಗಾಡ್ಸ್ರು ಹನುಮನ್ ದೇವ್ರ ಈ ಕಡೆ ಮಾರಿ ಈ ಕಡೆ ಉಲ್ಟಾ ಬೆನ್ ಮಾಡಿ ಕೂತು.
ಹೌದಾ?
ಅವ ತೊರ್ವ್ಯಾಗ ನಿಂತ ಲಕ್ಕಮ್ಮ ಗುಡಿ ಬರ್ಲಿತ್ತೆ, ನಮ್ ಹನುಮಪ್ಪ ಯಾರೇನ್ ಬೀಳ್ಕೊಂಡ್ರು ಅದು ಹನುಮನ್ ದೇವ್ರ ಆ ಕಡೆ ಮಾರಿ ಮಾಡ್ಯದ ಆ ಕಡೆ ಮಾರಿ ಮಾಡ್ಯದ ಅಂದ ಕೂಡಲೇ ಈಕಿಗೆ ಗೊತ್ತಾಯ್ತು.
ಹೌದು. ಗೊತ್ತೈತಿ ಹನುಮರಿಗೆ.
ಐದರ ಬಾಯಾಗ ಮಣ್ಣು ನಾನೇ ಬೀಳ್ಕೊಂಡಿನಲ್ಲ, ಏನ್ ಹೋಗ್ಬೇಕಂತೇಳಿ ಪಟ ಪಟ ಜಳಕ ಮಾಡಿದ್ರು.
ಹಾ. ಹೌದು.
ಬಗಲ ಖುಷಿ ಹಿಡ್ಕೊಂಡ್ರು, ಕೈಯಾಗ ಒಂದಿಟ್ಟು ಉಪ್ಪು ಹಿಡ್ಕೊಂಡು ಹೊಂಟ್ರು.
ಹಾ. ಹೊಂಟ್ಲೆಪ್ಪ ಹನುಮಪ್ಪನ ಬಳಿ.
ಹನುಮನ್ ದೇವ್ರಿಗೆ ಹೋಗೋರ್ ಹೆಂಗ ಹುಗ್ಗಿ ಹೋಯ್ತಾರ್ರಿ, ಅದೇ ಉಪ್ಪು ತಿಂದ ಸೈಬೇಕು ಮಗ ಅವ.
ಹಾ ಹಾ. ಹಾ.
ಹೋಯ್ರು ಹೋದ್ರು ಹೋಗಿ ತಲಬಾಗದೊಳಗೆ ಬರ ತಡ ಹನುಮನ್ ದೇವ್ರ ಆ ಕಡೆ ಈ ಕಡೆ ನೋಡ್ಲಕತ್ತೀರಿ, ಆರು ಕಾಲಿನ ಪ್ರಾಣಿ ಎಲ್ಲಿ ಗೊತ್ತಿಲ್ಲ.
ಹಾ. ಹೌದಾ, ಗಾಬರಿಸಿ.
ಏನು ತಂದೆ ಇಲ್ಲ, ಆರು ಕಾಲಿನ ಪ್ರಾಣಿ ಎಲ್ಲದ ಅಂದ ಕೂಡಲೇ ಆಕೆ ಅಂದ್ರು, ಏನ್ ನೋಡ್ತಿದ್ಯಾ ಆ ಕಡೆ ಅಂದ್ರು.
ಹಾ.
ಅಲ್ಲವಾ ನಾ ಏನು ನೋಡ್ಲಿಲ್ಲ, ನೀ ಆರು ಕಾಲಿನ ಪ್ರಾಣಿ ಅಂದಿದ್ಯಾ ತಾಯಿ ನೋಡ್ಬೇಕಾದ್ರೆ ಎಲ್ಲದ ಅಂದಳು.
ಹಾ, ಎಲ್ಲಿ ಕತ್ತಿ ಅದಕ್ಕೆ ನೋಡ್ಲತ್ತೀನಿ.
ಮಾಡ್ತೀನಿ ತಡಿ ತಡಿ ಅಂದ್ಳಕ್ಕಿ.
ಹಾ.
ನೀ ಏನ್ ಗಡಬಡ ಬೀಳ್ಬೇಡ, ಇಲ್ಲೇ ನನ್ ಬಲೆ ತಡಿ ಅಂತ ತಿಳ್ಕೊಂಡು ಕರ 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 ತಲಿ ಕೂರ್ಸಿ ಆ ಉಗುರದೊಳಗ ಹೇನು ಬಂದು ಹೋತ್ರಿ ಹೇನ.
ಹಾ.
ಅದು ಹೊಸ ಹೇನಿಗೆ ಆರು ಕಾಲ ಇರ್ತಾವ.
ಹೌದೌದು, ಅವುಗಳಿಗೆ ಗೊತ್ತ್ರಿ ಅದು.
ನಮ್ಗ್ ಗೊತ್ತಿಲ್ಲ, ನಮ್ ಯಾಕ ನಮ್ ತಲೆಯಾಗ ಏನ್ ಆಗಿಲ್ಲ.
ಹೌದು.
ಅವೆಲ್ಲ ಹಿಂದ್ಕಿನ ಮುದ್ಕ್ಯಾರ ನಿಮ್ ತಲೆಯಾಗ ಏನ್ ಬಾಳ ಇದ್ದು ಅವ್.
ಹೌದೌದು.
ಅದು ಹಚ್ಚಿ ಹೊಸ್ತಲ ಮ್ಯಾಗ ಇಟ್ಟಳು ತಾಯಿ, ಇದು ಏನಂದತ್ತವ ಹನುಮನ್ ದೇವ್ರು.
ಹಾ ಹಾ, ಎಳಸ್ ಕಾಲ.
ಅದ ಕಾಲ ಎಸವ್ ಎಣಸಂದ್ರ ಇದು ಹನುಮನ್ ದೇವ್ರ ಗಾಬ್ರಿ ಐತತ್ರಿ.
ಹೌದು.
ಹಿಂಗೂ ಇರ್ತಾರ.
ಹೌದು.
ಆದ್ರ ಇವ್ರ ಭಕ್ತರ ಪಕ್ಕ ಅಲ್ಲ, ಇವ್ರ ದೇವ್ರಿಗೆ ಪಾಶಿ ಮಾಡೋ ಭಕ್ತರು.
ಹೌದು.
ಅದಕ್ಕೆ ದೇವರ ಮತ್ತು ಭಕ್ತರ ವಾದ ಬಹಳ ಒಳ್ಳೆಯ ವಾದದ.
ಹಾ.
ಸಾಧುಗಳಿಗೆ ಒಂದು ಮಾತು ಹೇಳ್ತೀನಿ, ಹ್ಯಾಂಗ ಈ ಪ್ರಕಾರವಾಗಿ ನಕ್ಕೋತ ನಕ್ಕೋತ ಜನ ಕೂತಾರಲ್ಲ, ಒಳ್ಳೆ ಹಾಡುಗಾರರು ಒಪ್ಕೋತೀನಿ.
ಏನ್? ಹೌದು. ಹೌದು.
ಅದ್ರೊಳಗ ಮಾತಿನೊಳಗೆ ಇಷ್ಟು ಈ ಜನರಿಗೆ ಎದ್ದು ಹೋಗ್ಲಾರ್ದಂಗ ಜನರಿಗೆ ಮನುಷ್ಯಗೆ ಮನರಂಜನೆ ಮತ್ತು ಜ್ಞಾನದ ಮಾತು ಹೇಳೋದ್ರ ಜೊತೆಗೆ ಕಾರ್ಯಕ್ರಮ ಅನ್ನುವಂತ ಮಾತು ಹೇಳಿ
ಹಾ. ಮಕ್ಕಳಿಸ್ಬಿಡ್ಲಾರ್ದಂಗ ಜನರಿಗೆ
ಯಥಾ ಪ್ರಕಾರ ಒಂದು ನಾಲ್ಕು ನುಡಿ ಚಾಲ್ ಹಾಡಿ ಮುಂದೆ ಸರ್ಜೋಡಿ ಹಿರಿ ಕಲಾವಂತರಿಗೆ ಚಾನ್ಸ್ ಕೊಟ್ಬಿಡು.
ಹಾಡಿ ಚಾನ್ಸ್ ಕೊಟ್ಟು ಬಿಡೋದು. ಹೌದು.